ಕೇಸರಿ ಮಾತೃಮಂಡಳಿ ಹಾಗೂ ಕೇಸರಿ ಮಿತ್ರವೃಂದದ ವತಿಯಿಂದ ವನಮಹೋತ್ಸವ ಹಾಗೂ ಆಟಿದ ಐಸಿರಿ ಕಾರ್ಯಕ್ರಮವು ಕುಂಪಲದ ಕೇಸರಿ ಸಭಾಭವನದಲ್ಲಿ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ವನಮಹೋತ್ಸವದ ಪ್ರಯುಕ್ತ ಕುಂಪಲದ ಆದಿ ಚಾಮುಂಡೇಶ್ವರಿ ದೇವಸ್ಥಾನದ ಸುತ್ತ ಹಲವಾರು ಆಯುರ್ವೇದ ಸಸಿಗಳನ್ನು ನೀಡುವ ಮೂಲಕ ಕೇಸರಿ ಮಾತೃಮಂಡಳಿ ಹಾಗೂ ಕೇಸರಿ ಮಿತ್ರವೃಂದ ವನಮಹೋತ್ಸವವನ್ನು ಆಚರಿಸಿತು. ಕೇಸರಿ ಮಿತ್ರವೃಂದದ ಭಗವಾನ್ ದಾಸ್ ಮಾತನಾಡಿ, ನಮ್ಮ ಕೇಸರಿ ಮಿತ್ರವೃಂದ ಕಳೆದ 47 ವರ್ಷಗಳಿಂದ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ನಡೆಸಿಕೊಂಡು ಬಂದಿದ್ದು, ಪ್ರತಿ ವರ್ಷ ರಸ್ತೆಯ ಇಕ್ಕೆಲಗಳಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದೇವೆ. ಈ ಬಾರಿ ಕುಂಪಲದ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ನಾಗಭವನದ ಸುತ್ತ ಆಯುರ್ವೇದದ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹಾಗೂ ಆಟಿದ ತಿಂಗಳಾದ ಈ ತಿಂಗಳು ಈಗಿನ ಕಾಲದ ಮಕ್ಕಳಿಗೆ ಕೃಷಿ ಪದ್ಧತಿಯ ಬಗ್ಗೆ ತಿಳಿದಿಲ್ಲ. ಈ ಕಾರಣದಿಂದ ಆಟಿದ ಐಸಿರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮಕ್ಕಳಿಗೆ ರೈತರ ಜೀವನದ ಬಗ್ಗೆ ಪರಿಚಯಿಸುವ ಕೆಲಸ ಮಾಡಿದ್ದೇವೆ ಎಂದರು.
ರೋಟರಿ ಸಮುದಾಯ ದಳ, ಶಾರದಾ ಆಯುರ್ವೇದ ಆಸ್ಪತ್ರೆ ದೇವಿನಗರ ತಲಪಾಡಿ, ಅದೇ ರೀತಿ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ ಟ್ರಸ್ಟ್ ಇದರ ವತಿಯಿಂದ ಈ ದಿನ ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ನಾವು ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ತಾಯಿಯ ಮಡಿಲಲ್ಲಿ ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಪರಿಸರ ಸಂರಕ್ಷಣೆಯ ಕಾಳಜಿ ಮುಂದಿನ ಪೀಳಿಗೆಗೂ ಸಾಗಬೇಕು. ಅದೇ ರೀತಿ ಪ್ರತಿ ವರ್ಷದಂತೆ ಪರಿಸರ ಸಂರಕ್ಷಣೆಯ ನಿಟ್ಟಿನಲ್ಲಿ ವನಮಹೋತ್ಸವ ಕಾರ್ಯಕ್ರಮವನ್ನು ನಮ್ಮ ಕೇಸರಿ ಮಿತ್ರ ವೃಂದದ ಪರವಾಗಿ ಯಶಸ್ವಿಯಾಗಿ ಹಮ್ಮಿಕೊಳ್ಳುವಂತಹ ನಿಟ್ಟಿನಲ್ಲಿ ಈ ದಿನ ನಾವೆಲ್ಲರೂ ಬಂದು ಸೇರಿದ್ದೇವೆ. ಬಂದಿರುವಂತಹ ಎಲ್ಲ ಅತಿಥಿ ಗಣ್ಯರನ್ನು ಸ್ವಾಗತಿಸ್ತಾ ಇದ್ದೇನೆ. ಅದರಲ್ಲೂ ವಿಶೇಷವಾಗಿ ನಮಗೆ ಈ ದಿನಕ್ಕೆ ಬೇಕಾದಂತಹ ಔಷಧೀಯ ಸಸ್ಯಗಳನ್ನು ಒದಗಿಸಿಕೊಟ್ಟಂತಹ ಶಾರದಾ ಆಯುರ್ವೇದ ಆಸ್ಪತ್ರೆಯ ಇಬ್ಬರು ಪ್ರಮುಖ ವೈದ್ಯರಾದಂತಹ ಡಾಕ್ಟರ್ ಅನೂಪ್, ಅದೇ ರೀತಿ ಡಾಕ್ಟರ್ ಸಂದೀಪ್ ಬೇಕಲ್ ಇವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅವರ ಸಹಕಾರದಿಂದ ಈ ದಿನ ನಾವು ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ತಾಯಿಯ ಮಡಿಲಲ್ಲಿರುವಂತಹ ನಾಗದೇವರ ಕಟ್ಟೆಯ ಬಳಿ ಔಷಧೀಯ ಸಸ್ಯಗಳನ್ನು ನೆಡ್ತಾ ಇದ್ದೇವೆ. ಅದರಲ್ಲೂ ವಿಶೇಷವಾಗಿ ಕದಂಬ ಸಸ್ಯವಾಗಿರ್ಬೋದು ಅಥವಾ ನೆಲ್ಲಿಯ ಗಿಡವಾಗಿರ್ಬೋದು, ಸಂಪಿಗೆಯ ಮರ, ಗಂಧದ ಮರ, ಇಂತಹ ವಿಶೇಷವಾದಂತಹ ಸಸ್ಯಗಳನ್ನು ನೆಡುವ ಮೂಲಕ ಈ ವನಮಹೋತ್ಸವಕ್ಕೆ ನಾವು ಚಾಲನೆಯನ್ನು ನೀಡಲಿಕ್ಕಿದ್ದೇವೆ. ಅದೇ ರೀತಿ ಅತಿಥಿ ಗಣ್ಯರಾಗಿ ಆಗಮಿಸಿದಂತಹ ಡಾಕ್ಟರ್ ಅನೂಪ್ ಮತ್ತು ಸಂದೀಪ್ ಬೇಕಲ್ ಪ್ರಥಮವಾಗಿ ಗಿಡಗಳನ್ನು ನೆಡುವ ಮೂಲಕ, ಅದೇ ರೀತಿ ನಮ್ಮ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿಯ ಸೇವೆಯನ್ನು ಮಾಡುತ್ತಿರುವಂತಹ ಪ್ರಧಾನ ಅರ್ಚಕರು ಶ್ರೀ ಚರಣ್ ಬೇಬಿನಾರಾಯಣ್ ಪಂಡಿತ್ ಇವರ ಅಮೃತ ಹಸ್ತದಿಂದ ಈ ದಿನ ಪ್ರಥಮವಾಗಿ ಸಸ್ಯಗಳನ್ನು ನೆಡುವ ಮೂಲಕ ನಮ್ಮ ಸಂಸ್ಥೆಯ ವನ ಮಹೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನಾವು
ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಪ್ರತಿಷ್ಠಿತ ಸಂಸ್ಥೆಯಾದ ಕೇಸರಿ ಮಿತ್ರವೃಂದ ಸೇವಾ ಟ್ರಸ್ಟ್ ಕಳೆದ 47 ವರ್ಷಗಳಿಂದ ನಾವು ವನಮಹೋತ್ಸವವನ್ನು ಆಚರಿಸ್ತಾ ಬರ್ತಾಯಿದ್ದೇವೆ. ಸ್ಮಶಾನಗಳಲ್ಲಾಗಲಿ, ಹೈವೇಯ ಇಕ್ಕೆಲಗಳಾಗಲಿ ಮತ್ತು ದೇವಸ್ಥಾನದ ಸುತ್ತ ಈ ಥರ ನಾವು ವನಮಹೋತ್ಸವವನ್ನು ಮಾಡ್ತಾ ಬಂದಿದ್ದೀವಿ. ಈ ಸಲ ವಿಶೇಷವಾಗಿ ಆದಿಮಹೇಶ್ವರಿ ಕುಂಪಲದ ಶ್ರೀ ಆದಿಮಹೇಶ್ವರಿ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ನಾಗಬನದ ಸುತ್ತ ಔಷಧೀಯ ಗಿಡಗಳನ್ನು ನೆಡುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಈ ಸರ್ತಿ ನಮ್ಮ ವನಮಹೋತ್ಸವದ ಅಂಗವಾಗಿ ಮಾಡ್ತಾ ಇದ್ದೇವೆ. ಈ ವನಮಹೋತ್ಸವದ ನಂತರ ನಮ್ಮ ಆಟಿದ ಐಸಿರಿ ಅನ್ನೋ ಒಂದು ತುಳುನಾಡಿಗೆ ಸಂಬಂಧಪಟ್ಟಂತಹ ಆಟಿಯ ಒಂದು ಕೂಟ ಸಹ ಇವತ್ತು ಜರುಗಲಿಕ್ಕೆ ಇದೆ. ಅದೇ ರೀತಿ ನಮ್ಮ ಜೊತೆ ರೋಟರಿ ಸಮುದಾಯ ದಳ ಮತ್ತು ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ ಸೇವಾ ಟ್ರಸ್ಟ್ ಮತ್ತು ಶಾರದಾ ಆಯುರ್ವೇದ ಕಾಲೇಜ್ ಸಹ ನಮ್ಮ ಜೊತೆ ಕೈ ಜೋಡಿಸಿದೆ. ಇವರಿಗೆಲ್ಲರೂ ಈ ಕ್ಷಣದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮುಂದಿನ ದಿನದಲ್ಲಿ ಸಹ ಅವರು ಈ ಥರದ ಒಂದು ಮಾದರಿ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಸಹಕರಿಸಬೇಕಂತ ವಿನಂತಿಸ್ತೇನೆ. ತುಳುನಾಡಿನ ಆಟಿಯ ತಿಂಗಳು ವಿಶೇಷವಾದ ತಿಂಗಳು. ಭಾಳ ಕಷ್ಟ ಕಾರ್ಪಣ್ಯದಿಂದ ನಡೆದಂಥ ತಿಂಗಳನ್ನು ಈಗ ಮಾಡರ್ನ್ ಜಗತ್ತಿಗೆ ಅದನ್ನು ಪರಿಚಯಿಸಬೇಕು. ಯಾಕೆಂದರೆ ಮಕ್ಕಳೆಲ್ಲ ಕೃಷಿ ಚಟುವಟಿಕೆಗಳಿಂದ ವಿಮುಖರಾಗಿರುವ ಈ ಸನ್ನಿವೇಶಗಳಲ್ಲಿ ಆಟಿದ ಕಾರ್ಯಕ್ರಮ ಒಂದಷ್ಟು ನಡಿಬೇಕು. ಯಾಕೆಂದರೆ ನಮ್ಮ ತುಳುನಾಡಿನ ನಿಜ ಸಂಪ್ರದಾಯವನ್ನು ಈಗಿನ ಜನ್ರೇಷನ್ಗೆ ಸಹ ಅದನ್ನು ತೋರಿಸುವಂಥ, ಅದನ್ನು ಮುಂದೆ ಇದನ್ನು ನಮ್ಮ ಈಗಿನ ಪೀಳಿಗೆಯ ಮಕ್ಕಳಿಗೆ ಮುಂದಿನ ತಮ್ಮ ಜನಾಂಗ ಯಾವ ರೀತಿ, ಹಿಂದಿನ ನಮ್ಮ ಜನಾಂಗ ಯಾವ ರೀತಿ ಇತ್ತು ಅನ್ನೋದನ್ನು ಅವರಿಗೆ ಇದರಿಂದ ನೆನಪಿಸುವಂಥ ಒಂದು ಗುರುತರ ಕಾರ್ಯಕ್ರಮವನ್ನು ಸಹ ಆಟಿದ ಐಸಿರಿ ಅನ್ನೋ ಮೂಲಕ ಈ ಸರ್ತಿ ನಡೆಸಿದೆ. ಕಳೆದ ಬಾರಿ ನಾವು ಅನಾಥಾಶ್ರಮದಲ್ಲಿ ನಡೆಸಿದ್ದೀವಿ. ಅಲ್ಲಿ ನಾವು ವಿವಿಧ ಚಟುವಟಿಕೆಗಳನ್ನು ಮಾಡಿ ಅಲ್ಲಿರುವ ಯಾರು ಆಶ್ರಮದ ವಾಸಿಗಳಿದ್ದಾರೆ ಅವರಿಗೆ ಊಟದ ಜೊತೆ ಜೊತೆಗೆ ಅವರು ಸಮಾಜದಿಂದ ವಿಭಿನ್ನವಾಗಿ ಒಂದು ಕಡೆ ಇರೋದರಿಂದ ಅವರಿಗೆ ಆಟಿಯ ಆಚರಣೆಗಳನ್ನು, ಆಟಿಯ ತಿಂಡಿ ತಿನಿಸುಗಳನ್ನು, ವಿವಿಧ ವಿನೋದಗಳನ್ನು ತುಳುನಾಡಿಗೆ ಸಂಬಂಧಪಟ್ಟವನ್ನು ಅಲ್ಲಿ ಮಾಡಿದ್ದೇವೆ. ಈ ಥರದ ವಿಶಿಷ್ಟವಾದ ಬೇರೆ ಬೇರೆ ಕಾರ್ಯಕ್ರಮವನ್ನು ಕೇಸರಿ ಮಿತ್ರವೃಂದ ಕಳೆದ 47 ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ.
ವ್ಯಾಸನಗರ ಕುಂಪಲ ಇದರ ವತಿಯಿಂದ ನಾವು ವರ್ಷಂಪ್ರತಿ ಜರುಗುವಂಥ ಕಾರ್ಯಕ್ರಮ ಒಂದು ವನ ಮಹೋತ್ಸವ, ಇನ್ನೊಂದು ಆಟಿದ ಆಚರಣೆ ಕಾರ್ಯಕ್ರಮ ಇದೆ. ಪ್ರತಿ ತಿಂಗಳು ನಾವು ಎರಡೆರಡು ಕಾರ್ಯಕ್ರಮವನ್ನು ನಡೆಸ್ತಾ ಬರ್ತಾ ಇದ್ದೇವೆ. ಊರಿನ ಜನರಿಗೆ ಮೆಚ್ಚುಗೆ ಆಗುವಂಥ ಕಾರ್ಯಕ್ರಮ ಮತ್ತು ನಮ್ಮ ಏನು ಇಂದಿನ ಪೀಳಿಗೆ ಏನು ನೆನಪಿಸಿಕೊಳ್ಳುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಈ ಆಟಿಯ ತಿಂಗಳು ಹಿಂದೆ ಭಾರಿ ಕಷ್ಟ ಕಾರ್ಪಣ್ಯಗಳಿಂದ ಕೂಡಿದಂಥ ತಿಂಗಳು. ಅದನ್ನು ಮುಂದಿನ ಜನಾಂಗಕ್ಕೆ ತಿಳಿಸುವುದಿದ್ದರೆ ಅದನ್ನು ವೈಭವಯುತವಾಗಿ ತೋರಿಸಬೇಕೇ ವಿನಃ ಅದನ್ನು ಮೊದಲ ಕಷ್ಟ ಕಾರ್ಪಣ್ಯವನ್ನು ತೋರಿಸುವಂಥ ಅಗತ್ಯವಿಲ್ಲ ಎಂಬ ಒಂದು ಧೋರಣೆಯಿಂದ ಎಲ್ಲರಿಗೆ ಈ ಆಟಿಯ ಕಾರ್ಯಕ್ರಮದ ಎಲ್ಲ ವಿಷಯವನ್ನು ಅವರಿಗೆ ತಿಳಿಸುವಂಥ ಕಾರ್ಯಕ್ರಮ. ಅದರ ಜೊತೆಗೆ ನಮ್ಮ ಮಹಿಳಾ ಮಂಡಲದ ಎಲ್ಲ ಸದಸ್ಯರು ಆ ದಿವಸ ಪ್ರತಿ ಮನೆಯಿಂದ ತಿಂಡಿ ತಿನಿಸುಗಳನ್ನು ಆ ಆಟಿಯ ಸಮಯದಲ್ಲಿ ಮತ್ತು ತುಳುನಾಡ ತಿಂಡಿ ತಿನಿಸುಗಳನ್ನು ತಂದು ಎಲ್ಲರಿಗೆ ಹಂಚಿ ನಾವು ಒಟ್ಟಿಗೆ ಕೂತು ಊಟ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಮೊದಲು ಕೂಡ ಇದೇ ಕಾರ್ಯಕ್ರಮ, ಈ ರೀತಿಯ ಕಾರ್ಯಕ್ರಮವನ್ನೇ ಮಾಡ್ತಾ ಇದ್ದೇವೆ. ಮತ್ತು ನಮ್ಮಲ್ಲಿ ಇದು ಕೇಸರಿ ಮಿತ್ರ ಬಂದಿಂದ ಈ ಒಂದು ಕಾರ್ಯಕ್ರಮ ಮಾತ್ರವಲ್ಲ, ನಮ್ಮದು ಆಟೋಟಪದಲ್ಲಿ ಕ್ರಿಕೆಟ್ ಪಂದ್ಯಾಟವಾಗಿರ್ಬೋದು, ಈ ಊರಿನ ಯಾವುದೇ ಜನರ ಕಷ್ಟ ಕಾರ್ಪಣ್ಯದಲ್ಲಿ ಜೊತೆಗೂಡಿ ಕೆಲಸ ಮಾಡುವಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿರ್ತೇವೆ. ನಾವು ಇದನ್ನು 47 ವರ್ಷಗಳಿಂದ ನಾವು ಮಾಡ್ತಾ ಬಂದಿದ್ದೇವೆ. ಇನ್ನು ಒಂದು 3 ವರ್ಷದಲ್ಲಿ ನಾವು ನಮ್ಮ 50ನೇ ವರ್ಷಕ್ಕೆ ಕಾಲಿಡ್ತೇವೆ. ಆಗ ಇದಕ್ಕಿಂತಲೂ ಜಾಸ್ತಿ ಒಂದು 50 ಕಾರ್ಯಕ್ರಮವನ್ನು ಒಂದು ವರ್ಷದಲ್ಲಿ ಹಮ್ಮಿಕೊಳ್ಬೇಕೆಂಬ ಒಂದು ಮಹತ್ತರ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ಈ ಮುಂದಿನ ದಿನ ಸಮಯದಲ್ಲಿ ನಮ್ಮ ಇಡೀ ಕುಂಪಲದ ಪ್ರದೇಶದ ಎಲ್ಲ ಜನರು ನಮಗೆ ಸಹಾಯ ಸಹಕಾರವನ್ನು ಮಾಡಬೇಕಾಗಿ ನಾವು ಕೇಳಿಕೊಂಡು ನನ್ನ ಕಾರ್ಯಕ್ರಮ ವಿರಾಮ.
ಇಲ್ಲಿ ನಾವು ಸಾಕಷ್ಟು ಸಸಿಗಳನ್ನು ಕೊಟ್ಟಿದ್ದೇವೆ. ಇದರಲ್ಲಿ ಹೆಚ್ಚಿನದ್ದು ಔಷಧೀಯ ಸಸ್ಯಗಳಿದೆ. ಮತ್ತು ನಮ್ಮ ಪ್ರಕಾರ ಯಾವುದೇ ಸಸ್ಯ ಆದರೂ ಕೂಡ ಔಷಧೀಯ ಗುಣಗಳನ್ನು ಹೊಂದಿರ್ತದೆ. ಅದನ್ನು ತಿಳ್ಕೊಳ್ಳೋದ್ರಲ್ಲಿ ಮಾತ್ರ ವ್ಯತ್ಯಾಸ ಇರುವಂಥದ್ದು. ಒಂದು ಅದರದ್ದು ಕಾಂಡ ಆಗಲಿ, ಇಲ್ಲ ಅದರ ತೊಗಟೆ ಆಗಲಿ, ಇಲ್ಲ ಹೂವಾಗಲಿ, ಇಲ್ಲ ಎಲೆಗಳಾಗಲಿ, ಇಲ್ಲ ಹಣ್ಣು, ಅದರ ಕಾಯಿ, ಬೀಜ ಎಲ್ಲವೂ ಕೂಡ ಔಷಧಿಗೆ ಬರ್ತದೆ. ಯಾಕಂದರೆ ಹಿಂದಿನ ದಿನದಲ್ಲಿ ಆಗಿರುವಂಥ ಸಾಕಷ್ಟು ವೈಜ್ಞಾನಿಕ ಸಂಶೋಧನೆಗಳ ಪ್ರಕಾರ ಪ್ರತಿಯೊಂದು ಭಾಗದಲ್ಲಿ ಕೂಡ ಔಷಧೀಯ ಗುಣಗಳಿದೆ. ಅದನ್ನು ಕಂಡುಕೊಳ್ಳೋದು ಮಾತ್ರ. ಇಲ್ಲಿ ನಾವು ಇವತ್ತು ಕೊಟ್ಟಿರುವಂಥ ಕೆಲವು ಗಿಡಗಳಂತ ಹೇಳಿದರೆ ನಮ್ಮ ಅಶೋಕದ ಗಿಡ, ಮತ್ತು ನಮ್ಮ ಶ್ರೀಗಂಧದ ಗಿಡ, ಮತ್ತು ಕದಂಬ ಅಂತ ಹೇಳುವಂಥ ಒಂದು ಗಿಡ, ಹಾಗೆ ನೆಲ್ಲಿಕಾಯಿ ಗಿಡ. ಈ ಎಲ್ಲ ಗಿಡಗಳು ಅಷ್ಟೇ ಸಾಮಾನ್ಯ ಜನರು ಕೂಡ ಸದ್ಬಳಕೆ ಮಾಡಲಿಕ್ಕಾಗುವಂಥ ಗಿಡಗಳು. ಆದ್ದರಿಂದಾಗಿ ಇವತ್ತಿನ ದಿನ ನಾವು ಕೊಟ್ಟಿರುವಂಥ ಗಿಡಗಳು ಜನಸಾಮಾನ್ಯರಿಗೆ ಕೂಡ ಬಳಕೆಯಲ್ಲಿ ಬರುವಂಥದ್ದು. ಯಾಕಂದರೆ ವೈದ್ಯರಾಗಿ ನಾವು ಬಳಕೆ ಮಾಡುವಂಥ ರೀತಿ ಒಂದು ಬೇರೆ ಇದ್ದರೆ ಸಾಮಾನ್ಯ ಜನರು ಬಳಕೆ ಮಾಡುವಂಥ ರೀತಿಯೇ ಬೇರೆ. ಅಶೋಕದ ಗಿಡ ನೀವು ತಗೊಂಡ್ರೆ ಅಶೋಕದ ಹೂವನ್ನು ಚಟ್ನಿ ಮಾಡ್ತಾರೆ. ಹಾಗೆ ಅಶೋಕದ ಹೂವನ್ನು ಮುಖ ಲೇಪವಾಗಿ ಕೂಡ ಬಳಸ್ತಾರೆ. ಅಂತೇಳಿದರೆ ಮುಖದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಬೇಕಾಗಿ ಇವತ್ತಿನ ದಿನ ನೀವು ಬ್ಯೂಟಿ ಪಾರ್ಲರ್ಗಳಲ್ಲಿ ಬೇರೆ ಬೇರೆ ಕೆಮಿಕಲ್ನ ಪ್ರಯೋಗಗಳನ್ನು ಮಾಡೋದು ನೋಡ್ತಿರ್ಬೋದು. ಆದರೆ ಅಶೋಕದ ಹೂವಿನ ಏನು ಗುಣ ಇದೆ, ಅದರಿಂದ ಮುಖದ ಕಾಂತಿ ಸಾಕಷ್ಟು ಹೆಚ್ಚಾಗ್ತದೆ. ಹಾಗೆ ನೆಲ್ಲಿಕಾಯಿ ಗಿಡ ಎಲ್ಲರಿಗೂ ಗೊತ್ತಿರುವಂಥದ್ದು. ನೆಲ್ಲಿ ನಮ್ಮ ಔಷಧೀಯ ಸಸ್ಯಗಳಲ್ಲಿ ವಿಶೇಷವಾದಂಥ ಸ್ಥಾನವನ್ನು ಪಡೆದಿದೆ. ನೆಲ್ಲಿಕಾಯಿ ಗಿಡದಿಂದ ನಮಗೆ ನೆಲ್ಲಿಕಾಯಿಯ ಏನು ಪ್ರಯೋಜನ ಆಗ್ತದೆ, ಅದರಲ್ಲಿ ನಾವೆಲ್ಲರೂ ನೋಡ್ತಾ ಇರುವ ಹಾಗೆ ಈ ಚ್ಯವನಪ್ರಾಶ ಅಂತ ನಾವೇನು ಹೇಳ್ತೇವೆ, ಸಾಮಾನ್ಯ ಜನಜನಿತವಾಗಿರುವಂಥ ಔಷಧಿಯ ಒಂದು ವಿಶೇಷ ಇದೆ. ಅದರಲ್ಲಿ ಈ ನೆಲ್ಲಿಕಾಯಿಯನ್ನು ಹೇರಳವಾಗಿ ಬಳಸ್ತಾರೆ.
ನನ್ನ ಹೆಸರು ಡಾಕ್ಟರ್ ಸಂದೀಪ್ ಬೇಕಲ್. ನಾನು ಶಾರದಾ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ಮುಖ್ಯ ವೈದ್ಯಾಧಿಕಾರಿ ಹಾಗೂ ಪ್ರಾಂಶುಪಾಲನಾಗಿ ಕಾರ್ಯ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇವತ್ತಿನ ದಿನ ಈ ನಮ್ಮ ಏನು ಕಾರ್ಯಕ್ರಮ ಇದೆ ಮಿತ್ರ ವೃಂದದವರ ಜೊತೆ, ಕೇಸರಿ ಮಿತ್ರ ವೃಂದದವರ ಜೊತೆಗೆ ಈ ಕಾರ್ಯಕ್ರಮ ಕೇವಲ ಇವತ್ತಿಗೆ ಸೀಮಿತ ಅಲ್ಲ, ಮುಂದಿನ ದಿನಗಳಲ್ಲಿ ಕೂಡ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ಮೊದಲು ನಮ್ಮ ಕೊಲ್ಯ ದೇವಸ್ಥಾನದಲ್ಲಿ ಕೂಡ ಇಂಥದ್ದೇ ಒಂದು ಗಿಡ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹೊಂದಿದ್ದೆವು. ಹಾಗೆ ಕೆಲವು ವರ್ಷಗಳ ಹಿಂದೆ ಕೂಡ ಇಂಥ ಕಾರ್ಯಕ್ರಮಗಳನ್ನು ನಾವು ಮತ್ತೆ ಮತ್ತೆ ಮಾಡ್ತಾ ಇದ್ದೇವೆ. ಆದ್ದರಿಂದಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ನಡೆಸ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕೇಸರಿ ಮಿತ್ರ ವೃಂದದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಇಲ್ಲಿ ಸೇರಿರುವಂಥ ಸರ್ವ ಸಾರ್ವಜನಿಕರಿಗೆ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ಹಾಗೂ ವೈಯಕ್ತಿಕ ವತಿಯಿಂದ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಒಂದು ವನಮಹೋತ್ಸವ ಕಾರ್ಯಕ್ರಮ ಅಂತ ವಿಶೇಷತೆ ಏನು ಅಂತ ಹೇಳಿದರೆ, ನಾವು ಗಿಡಗಳನ್ನು ಬೇರೆ ಬೇರೆ ಒಂದು ಪ್ರಯೋಜನಕ್ಕೋಸ್ಕರ ನಾವು ಕೊಡುವಂಥ ಒಂದು ಕಾರ್ಯಕ್ರಮ. ಅಂದರೆ ಅದೊಂದು ಚಂದ ಕಾಣಿಸಲಿಕ್ಕೆ ಆಗಿರ್ಬೋದು, ಅಥವಾ ಅದಕ್ಕೆ ವೈದ್ಯಕೀಯವಾಗಿ ಇರುವಂತಹ ಒಂದು ಏನು ವಿಶೇಷತೆ ಇರ್ಬೋದು. ಮತ್ತು ಈ ಕಾಲದಲ್ಲಿ ನಾವು ನೋಡ್ತಾ ಇರೋದು ಏನು ಅಂತ ಹೇಳಿದರೆ, ತುಂಬ ಅಲ್ಲಿ ಅಲ್ಲಿ ಮನೆಗಳೆಲ್ಲ ಜಾಸ್ತಿ ಆಗ್ತಾಯಿದೆ. ಅದರ ಕಾರಣ ಈ ನ್ಯಾಚುರಲ್ ಆಗಿ ಬೆಳೆಯುವಂಥ ಗಿಡಗಳು ಎಲ್ಲವನ್ನು ಕಡಿತಾ ಇದ್ದಾರೆ. ಸೊ ಅದನ್ನು ಆದಷ್ಟು ನಾವು ನಿಲ್ಲಿಸಲಿಕ್ಕೋಸ್ಕರ ಅಥವಾ ಅದನ್ನು ತಡೆಗಟ್ಟಲಿಕ್ಕೋಸ್ಕರ ನಾವು ಈ ಒಂದು ಆಯೋಜನೆಯನ್ನು ಮಾಡೋದು ಯಾವಾಗಲೂ ಅದಕ್ಕೊಂದು ವಿಶೇಷತೆ ಇದೆ. ಮತ್ತು ಯಾವಾಗಲೂ ನಾವು ನೋಡ್ತಾ ಇರೋದು ಅಂತೇಳಿದರೆ, ಹಳೆಯ ಜನರೇ ಅಥವಾ ಓಲ್ಡ್ ಜನ್ರೇಷನ್ ಜಾಸ್ತಿ ಆಗಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ. ನನ್ನ ಒಂದು ಅನಿಸಿಕೆ ಏನು ಅಂತ ಹೇಳಿದರೆ, ಹೊಸ ಜನ್ರೇಷನ್ ಅಥವಾ ಈಗದು ಜನ್ರೇಷನ್, ಒಂದು ಹೊಸ ಪೀಳಿಗೆ ಏನಿದೆ ಅವರಿಗೆ ಕೂಡ ಇದರ ಇಂಪಾರ್ಟೆನ್ಸನ್ನು, ಯಾಕಂದರೆ ನಾಳೆ ಅವರೇ ಮುಂದೆ ಬರುವಂಥ ಒಂದು ಜನ್ರೇಷನ್, ಸೊ ಅವರಿಗೆ ಕೂಡ ಇದರ ಮಹತ್ವವನ್ನು ತಿಳಿಸುವುದು ಹಾಗೂ ಅವರ ಕೈಯಲ್ಲಿ ಕೂಡ ಈ ವನಮಹೋತ್ಸವ ಕಾರ್ಯಕ್ರಮಗಳನ್ನು ಮಾಡಿಸುವುದು ತುಂಬ ಇಂಪಾರ್ಟೆಂಟ್ ಅಂತ ನನ್ನ.
ನಮ್ಮ ದೇಶದ ವೀರ ಸೈನಿಕರ್ನಕ್ಲೆಗ್ ಎಡ್ಡೆಪ್ಪುನಲ ಬೈಕೊಂದು ಐತ ಒಟ್ಟುಗು ನಮ್ಮ ಆಟಿದ ಐಸಿರ ಲೇಸಲ ಬಾರಿ ಪೊರ್ಲುಡು ನಡಪಡು ಪಂಡದು ಉದಿಪನನ ಮಲ್ತು ಕೊರೊಂದುಲೇರು ದೀಪಗ್ ಉದಯ ಬಲ್ಪುನ ಕೊರ್ಪುನ ಮೂಲಕ.
ಬಗೆ ಬಗೆತ ಚಟ್ನಿ ಪೂರ ಮಲ್ತ್ಕನೆ ಇದ್ದೀರು. ಆಟಿಡ್ ಮಾತೆರ್ಲ ಏನಿಡ್ದಿಂಚ ಮಾತ ಜನಕುಲು ಪನ್ಪೇರು. ಆಟಿಡ್ ಸಿರ್ಕ್ ಸಂಕಟ ಜಾಸ್ತಿ, ಕಷ್ಟ ಜಾಸ್ತಿ, ಸೈತಿನಕಲ್ನ ತಿಂಗೊಲು ಪಂದ್ ಏನಿಡ್ದಿಂಚ ಪನ್ನೊಂದುಲ್ಲೇರು. ಆಂಡ ನಿಜ ಎನ್ನಂಡ ಆಟಿಗ್ ಬಾರಿ ಮಲ್ಲ ಮಾನಾದಿಗೆ ಉಂಡು. ಆಟಿಡ್ ಆಟಿಡ್ ಪಾಲೆದ ಕೆತ್ತೆದ ಮದ್ದು ಬರ್ಪಿನ ದಿನಲ ಉಂಡು, ಕ್ರಮಲ ಉಂಡು. ಆ ಮೆಯ್ತ ಉಷ್ಣ ಪೋಯರೆ ಮೆತ್ತೆದ ಗಂಜಿ ತಿನ್ಪುನ ಕ್ರಮಲ ಉಂಡು. ಅಂಚಾದ್ ಆಟಿಗ್ ಬಾ ಮಾಮಲ್ಲ ಮಾನದಿಗೆ ಉಂಡು. ಅವತ್ತಂದೆ ಆಟಿಡ್ ಆಟಿ ಕೊಡಂಜೆ ಬರ್ಪಿನ ಕ್ರಮಲ ಉಂಡು. ಆಟಿ ಕೊಡಂಜೆ ಊರ್ದ ಆಟಿಡ್ ಉಂಡು. ಅವತ್ತದು ಆಟಿಡ್ ಒಂದು ಆಟಿಡ್ ಭಾರಿ ಬಡತನದ 5 ಗಂಟೆಗೆ ಲಕ್ಕದು ತೂಟೆ ಕಟ್ಪತ್ತಿ ಪತ್ತೊಂದು ದುಂಬುದಕಲು ಕಂಡದಂಚಿ ಪೋದು ಉಬರ್ ಮಿತ್ತಣ್ಣಿಗೆ ಮೀನು ಐಕ್ ಕರ್ತದು ಕೋಪೆ ತುರಿದು ಕನಪಿನ್ಗೆ ಆಯ್ತ ರುಚಿ ಅಕಲಿಗೆ ಗೊತ್ತುಗೆ. ದುಂಬುದಕಲ್ನ ಆಟಿಗೊಡಂಜೆ ಬತ್ತದು ಪನ್ಪೆಗೆ ನಲ್ತದು ಪನ್ಪೆಗೆ ನಾಯ್ದ ಕುತ್ತ ಬೊಣ್ಯಾಡ್ದೆತ್ತೆ, ಪುಣ್ಯದ ಒಂದು ಪುಚ್ಚೆದ ಕುತ್ತ ಪೇರಡಿದೆತ್ತೆ, ನರಮನೆಯನ ಕುತ್ತ ಪೂರ ಕಡಪ ರಾಜ್ಯ ಪಾಡಿ ಅಂತ ಪಂಡದು ನಲ್ತದು ಪೋಪೆಗೆ. ಐಕ್ ಬಡದು ನಮ್ಮ ಆಯನ ಕಾಲಿ
ಮಹಾಕಾವ್ಯ ಪಂಡ ಸಿರಿಪಾರ್ದನ ಪಂಡದು ಅಕಲೈನ ಲೇದೇರು ಆಯ್ತಾ ಐಕ ಬೋಡೈನ ಸಂಸ್ಥೆಯಲ್ಲೂ ಲೇದ. ಆ ಪಾರ್ದನಗೆ ನಮ್ಮ ತುಳುನಾಡದ ವೇಕರ ಈ ಬೊಕ್ಕ ಚಿನ್ನಪ್ಪ ಹೆಗ್ಡೇರ ಆ ಪಾರ್ದನಗೆ ಸಾಥ್ ಕೊಡ್ತೇವೆ ಅಕಲ್ನೊಟ್ಟಿಗೆ. ಅವು ಮುಲ್ತ ನಮ್ಮ ಜನಪದೀಯ ಅಧ್ಯಯನ ಉಡುಪಿದ ಮೆಕ್ಕೆಲ್ಲ ಸೇರ್ದು ಈ ಪಾರ್ದನದ ನುಡಿಕಟ್ಟಡೆ ನಮ್ಮ ಈ ಎಂದುಲ ಮುಲ್ತ ನಲಿಕೆ ಪನ್ಪುನ ಈ ಕೆಲಿಂಜ ನಲಿಕೆದಲ ಉಂಡು. ಈ ನಲಿಕೆ ದಾಯ ಪಂಡಾಂಡ ಈ ಬರ್ಸದ ಟೈಮುಡು ಮುಲ್ತ ದೈವ ದೇವೆರ್ನಕಲೆ ಗಟ್ಟಗ ಪೋಪೇರು. ಅವು ಎಂಕಲ ನಂಬಿಕೆ ಮುಲ್ಪದ. ಆ ದೈವ ದೇವೆರ್ನಕಲೆ ಗಟ್ಟಗ ಪೋನಾಗ ಈ ಕೆಲಿಂಜ ಮೆಕ್ಕಲು ಇಲ್ಲಿಲ್ಲಾಗ ನಲ್ತೊಂದು ಪೋಪೇರು ಇಲ್ಲಿಲ್ಲಾಗ ಅಕಲೆಂಚಿನ ಪಂಡ ಒಂಜಿ ನಮ್ಮ ಮೆಕ್ಕಲು ಓ ನಮ್ಮ ಮೂಲ್ಪ ಬರ್ಪುನ ಬಂಗ ಬೇನೆ ಬೊಕ್ಕ ಒವೇ ಸೀಕಿಗೆ ಅಕಲು ಮರ್ದು ಪಂದು ಎಂಕಲ್ ಜನಪದಿಯರ್ ನಕಲು ಪನ್ಪ ಅಕಲೆ ಎಂಕಲ್ನ ಸೀಕದ ಮರ್ದು ಅಂದು ಇದು ಯಾರು ಪನ್ಲೇಕನೆ <coughs> ನರಮನ್ನ ಸೀಕ್ ನೀಡು ಪೋಡು ಕೆಲಿಂಜ ಬೊಕ್ಕ ಆಯ್ ಪನ್ಪುನಿ ಬರ್ಸ ನೆತ್ತನಿ ನಾಯ್ದ ಸೀಕ್ ಬೊನ್ನೆಡು ಪೋಡು ಹೋಯ್ತಾ ಪುಚ್ಚದ ಸೀಕನ ಪೇರಡು ಪೋಡು ಪಂದು ಆಯೆ ಪನ್ಪುನಿ. ದಾಯ ಪಂಡ ಊರ್ಡಿತ್ತಿನ ಜನಕುಲೆಗ್ ದೈವ ದೇವರಿಜ್ಜೆನ್ನಕಲ ಪೂರ್ಣಾಗ ನಮ್ಮ ನಂಬಿಕೆಗೆ ಅಕಲೆ ಕೆಲಿಂಜನ ಅಕಲೆ ಈ ಮಾನಸಿಕ ವೈದ್ಯ ಅದು ಮುಲ್ಪ ತುಳುನಾಡು ಡುಲ್ಲೇರು. ನಮ್ಮ ತುಳುನಾಡದ ಆತ್ ಸಂಸ್ಕೃತಿ ಮಸ್ತ್ ಆಳವಾದ ಉಂಡು. ದಾಯಪಂಡ ಜನಕ್ಲೆ ಧೈರ್ಯ ಕೊರ್ರೆ ಈ ಮರ್ಯಾಲ ಸಮಯಡ್ ನಂಗೆ ಒವೇ ಒಂಜಿ ತಿನಿಯರೆ ಪೂರ ತಿಕ್ಕುಜಿ.
ಒಂಜಿ ಪೊಸತ್ತು ಮದ್ಮೈನ ಉಡುಗೆ ಆನ ಬಡಿದಿನೊಟ್ಟಿಗೆ ಊರೂರು ತಿರ್ಗೆರ ಬಲ್ಲಿ ಕೃಷಿದಂಚಿನ ಚಟುವಟಿಕೆಗೆ ಇಲ್ಲಡು ಉಪ್ಪೋಡು ಪನ್ಪುನ ಒಂಜಿ ನಿಟ್ಟಿಗಾದ್ರ ಮಾತ್ರ ಪೊನ್ನನ ಆನ ಅಪ್ಪೆಲ್ಲಡಿ ಕಡಪೊಡು ಇತ್ತಿನ ಆನ ಇಲ್ಲಡೆ ಕಂಡದ ಪೊಡ ಬೇತೆದಾದನ ನಮ್ಮ ಆಕ್ಲಿನ ಕಂಡದ ಬರಿ ಕಡ್ಪೊಡ ಇಂಚಿನ ಗುರುತರವಾಯಿನ ಕೆಲಸ ಮಲ್ಪೆರುಂಡು. ದಯಪಣ್ಣಗ ನಮ್ಮ ಬಂಜಿ ಜಿಂಜಾರ ಕೃಷಿ ಮಾತ್ರ ಬೋಡಿತ್ತೀನಿ. ಕುಡೊಂಜಿ ವಿಷಯ ದಾದ ಪಂಡ ನಮ್ಮ ಆಟಿದ ಕಾಲಡು ಓಲ ಎಡ್ಡೆ ಕೆಲಸ ಮಲ್ಪೆರ ಬಲ್ಲಿ ಆಟಿ ಎಡ್ಡೆ ಕಾಲ ಹತ್ತು ಬಂದ ನಿಜವಾದ್ಲ ವೈಜ್ಞಾನಿಕವಾದ ವಿಶ್ಲೇಷಣೆ ಮಲ್ಪುನಿನಾದ ಆಟಿ ದಾಯ ಎಡ್ಡೆ ಕಾಲ ಹತ್ತಂದು ನಮ್ಮ ಜನಪದೇರು ಐಕೊಂಜಿ ದೈವತ್ವದ ಟಚ್ ದಾಯ ಕೊಡ್ತೇರು ಅಂದು ಪಂಡ ಆಟಿದ ಏನು ಇತ್ತನೆ ಪಂಡೆ ಕೃಷಿ ಚಟುವಟಿಕೆ ನಡಪುನ ಕಾಲ ಬೊಕ ಓಲ ಸಭೆ ಸಮಾರಂಭ ಮಲ್ತಿನ ನಮ್ಮ ವರ್ಷ ಪೂರ್ತಿ ಉನ್ಪುನಂಚಿನ ನುಪ್ಪುಗು ತತ್ವರ ಒಂದು ಪನ್ಪುನ ಒಂಜಿ ವಿಷಯಗಾದ್ರ ಅವಳು ಊರೂರು ನಮ್ಮ ಪೋದು ನಮ್ಮ ಕುಟುಂಬದಕ್ಲೇನ ಮದ್ಮೆ ಮಸರಿಗೆ ಇತ್ತಿನ ನಮ್ಮ ಇಲ್ಲದ ಕೃಷಿದ ಚಟುವಟಿಕೆ ಏರು ಮಲ್ಪುನಿ ಪನ್ಪುನ ಒಂಜಿ ಉದ್ದೇಶಕ್ಕಾದ್ರ ದಯಪಣ್ಣಗ ಇತ್ತೆ ಒಂಜಿ ಜೋಕುಲ್ನ ರಡ್ಡು ಜೋಕುಲ್ನ ಕಾನ್ಸೆಪ್ಟ್ ಇತ್ತೀನಿ. ಆಂಡ ಪಿರಾಕಿಡ್ ನಮ್ಮನೆ ಅಪ್ಪ ಅಮ್ಮನಕ್ಲೆಗೆ ಆಜಿ ಏಳು ಜೋಕುಲು ಇತ್ತಿಂಡು. ಇನಿ ಒಂಜಿ ಅಪ್ಪನಲ ಬಾರಿ ಬಂಗದ ಪರಿಸ್ಥಿತಿ ಇತ್ತು. ದಯಪಣ್ಣ ನಾಮ ಕೃಷಿ
ಅತ್ತ ಇದ್ರು ಅನ್ನುವಂಥದ್ದನ್ನು ಅವ್ರು ಹೇಳಿದರು. ಖಂಡಿತವಾಗಿ ನಿಜ. ಯಾಕಂದರೆ ನೀವು ಯಾವುದೇ ವೈದ್ಯರ ಹತ್ರ ಹೋಗಿ ನೀವು ಮೊದಲನೇದಾಗಿ ನಿಮಗೆ ಆ ವೈದ್ಯರಿಂದ ಕೊಡುವಂಥ ಔಷಧಿಗಿಂತ ಮೊದಲು ಅವರ ಮಾತು, ಅವರ ಸಾಂತ್ವನ ಏನಿದೆ ಆ ವಿಷಯದಲ್ಲಿ ನಿಮಗೆ ಹೆಚ್ಚು ಸಮಾಧಾನ ಆಗುವಂಥದ್ದು, ಅದು ಹೆಚ್ಚು ಸಮಾಧಾನ ತಂದುಕೊಡುವಂಥದ್ದು. ಈಗ ನಮ್ಮಲ್ಲಿ ಎಷ್ಟೊಂದು ಸತಿ ನಮ್ಮಲ್ಲಿ ಈಗ ಕ್ಯಾನ್ಸರ್ OPD ಕೂಡ ಇದೆ. ಆದ್ದರಿಂದ ಕ್ಯಾನ್ಸರ್ನ ರೋಗಿಗಳು ಬರ್ತಾರೆ, ಅವರನ್ನು ನೋಡಿದಾಗಲೇ ನಮಗೆ ತಕ್ಷಣ ಗೊತ್ತಾಗ್ತದೆ ಇವರಿಗೆ ಹೆಚ್ಚಿನ ಕಾಲಾವಧಿ ಇಲ್ಲ, ಇದ್ದಷ್ಟು ಅವಧಿಯಲ್ಲಿ ಹೆಚ್ಚಿನ ಆರೋಗ್ಯವನ್ನು ಕೊಡಬೇಕನ್ನುವಂಥದ್ದು ನಮ್ಮ ಉದ್ದೇಶ ಅಂತ. ಆದರೆ ನಾವು ಮುಖದ ಮೇಲೆ ಮಾತಾಡುವಾಗ ಏನು ಹೇಳ್ತೇವೆ ಅಂತ ಹೇಳಿದರೆ, ಯಾರೇ ಆಗಲಿ, ಗಂಡಸರಾಗಲಿ ಹೆಂಗಸರಾಗಲಿ, ಅಮ್ಮ ನೀವು ಏನು ಯೋಚನೆ ಮಾಡಬೇಡಿ, ಈ ರೋಗ ಖಂಡಿತ ಗುಣ ಆಗ್ತದೆ, ನಮ್ಮಲ್ಲಿ ಸಾಕಷ್ಟು ಚಿಕಿತ್ಸೆ ಇದೆ, ನೀವು ಧೈರ್ಯದಿಂದ ಇರಿ, ನೀವು ನಮ್ಮ ಮೇಲೆ ಎಲ್ಲ ಜವಾಬ್ದಾರಿ ಹಾಕಿ ನಾವು ಬೇಕಾದಂಥ ಚಿಕಿತ್ಸೆಯನ್ನು ಮಾಡ್ತೇವೆ ಅಂತ ಇಷ್ಟು ಹೇಳಿದ ತಕ್ಷಣವೇ ಆ ರೋಗಿಗೆ ಸುಮಾರಷ್ಟು ಧೈರ್ಯ ಹೆಚ್ಚಾಗ್ತದೆ. ಮುಂದೆ ಅವರ ಪರಿಸ್ಥಿತಿ ಹೇಗೆ ಹೋಗ್ತದೆ ಅಂತ ಹೇಳೋದು ಕಷ್ಟ ಆಗ್ತದೆ, ಆ ರೋಗದ ಅವಸ್ಥೆಯ ಮೇಲೆ ಹೋಗ್ತದೆ ಅದು. ಅದು ಏನೇ ಇದ್ದರೂ ಕೂಡ ಅವರಿಗೆ ಕೊನೆವರೆಗೆ ಕೂಡ ನಮ್ಮ ಬಗ್ಗೆ ಒಂದು ವಿಶ್ವಾಸ ಇರ್ತದೆ, ಇಂಥವರು ಒಂದು ಔಷಧಿ ಕೊಟ್ಟರೆ ನಮಗೆ ಖಂಡಿತವಾಗಿ ಅದರಿಂದ ಪ್ರಯೋಜನ ಅಂತೂ ಆಗೇ ಆಗ್ತದೆ ಅಂತ. ಅದೇ ನಿಟ್ಟಿನಲ್ಲಿ ಈ ಆಟಿ ಕಳಂಜ ಬಂದು ಜನರಲ್ಲಿ ಧೈರ್ಯ ತುಂಬುವಂಥದ್ದು, ಒಳ್ಳೆಯ ಒಂದು ಆಶಯವನ್ನು ಇಡುವಂಥದ್ದು, ಬೇರೆ ಬೇರೆ ರೋಗಗಳು ಬೇರೆ ಬೇರೆ ರೀತಿಯಲ್ಲಿ ಹೊರಗೋಗ್ತದೆ ಅನ್ನುವಂಥದ್ದು ಖಂಡಿತವಾಗಿ ಅದು ಮಾನಸ ರೋಗ ಚಿಕಿತ್ಸೆ. ಯಾಕಂದ್ರೆ ಇವತ್ತಿನ ದಿನ ನಾವು ನೋಡ್ತೇವೆ, ಸಾಕಷ್ಟು ಜನ ಕೌನ್ಸಿಲರ್ಗಳ ಹತ್ರ ಹೋಗ್ತಾರೆ, ಸೈಕ್ಯಾಟ್ರಿಸ್ಟ್ಗಳ ಹತ್ರ ಹೋಗ್ತಾರೆ. ಹಾಗೆ ಸಮಾಜದಲ್ಲಿ ಮಾನಸಿಕ ಖಿನ್ನತೆ ಹಾಗೂ ಬೇರೆ ಬೇರೆ ಮನಸ್ಸಿಗೆ ಸಂಬಂಧಪಟ್ಟಂಥ ರೋಗಗಳು ಹೆಚ್ಚುತ್ತಾ ಇದೆ. ಅದೇ ನಿಟ್ಟಿನಲ್ಲಿ ನಿಮಗೆ ಮತ್ತೆ ಮತ್ತೆ ಜೀವನದಲ್ಲಿ ಸಾಂತ್ವನ ಹೇಳುವಂಥದ್ದು, ಧೈರ್ಯ ಹೇಳುವಂಥದ್ದು, ಹಾಗೆ ಸ್ಫೂರ್ತಿ ತುಂಬುವಂಥದ್ದು ಕೆಲಸ ಬೇಕಾಗ್ತದೆ. ಆ ಕೆಲಸಗಳೇ ಈ ಆಟಿ ಕಳಂಜದ ರೂಪದಲ್ಲಿ ಕೂಡ ಬಂದಿದೆ ಅಂತ ಒಂದು. ಮತ್ತು ಎರಡನೇದಾಗಿ ಇಲ್ಲಿ ನಾವು ಮಾಡುವಂತಹ ನಮ್ಮ ಈ ತುಳು ಸಂಸ್ಕೃತಿಯಲ್ಲಿ ಮಾಡ್ತಾ ಇರುವಂತಹ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಮಾಡ್ತಾ ಇರುವಂಥ.